ಸ್ನಾನ ಮಾಡುವಂಥ ಸೋಪ್ ಚಿಕ್ಕದಾಗಿದೆ ಅಂತೇಳಿ ಮತ್ತು ಇದರಿಂದ ಸ್ನಾನ ಮಾಡೋದಕ್ಕೂ ಕೂಡ ಆಗಲ್ಲ ಅಂತೇಳಿ ಬಿಸಾಕ್ಬಿಡ್ತೀವಿ. ಆದರೆ ಇದನ್ನು ಕೂಡ ತುಂಬಾ ಉಪಯೋಗಕ್ಕೆ ಬರೋ ಥರ ಸಿದ್ಧ ಮಾಡ್ಕೊಳ್ಬಹುದು. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಈ ರೀತಿಯ ಬಾಟಲ್ಗಳಿರುತ್ತಲ್ವ ಸ್ನೇಹಿತರೆ, ಇದು ಉಪಯೋಗಕ್ಕಿಲ್ಲ ಅಂತೇಳಿ ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲಿಗೆ ನೋಡಿ ಈ ಥರ ನಾವು ರಿಯೂಸ್ ಮಾಡ್ಕೊಳ್ಬಹುದು. ನಾನೀಗ ಈ ಒಂದು ಬಾಟಲ್ನ ಮೇಲ್ಭಾಗವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಈಗ ಬಾಟಲ್ನ ಕೆಳಭಾಗದಲ್ಲಿ ಈ ಕವರ್ ಇದೆಯಲ್ಲ ಬಾಟಲ್ನ ಮೇಲೆ, ಆ ಕವರನ್ನು ತೆಗಿತಾ ಇದ್ದೀನಿ. ಕವರನ್ನು ತೆಗೆದು ಈ ಬಾಟಲ್ನ ಕೆಳಭಾಗದಲ್ಲಿ ನೋಡಿ ಮೊದಲನೇ ಲೈನ್ ಇದೆಯಲ್ಲ, ಅದ್ರ ಕರೆಕ್ಟಾಗಿ ನಾನು ಅದರ ಜಾಗದಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಚಾಕುನಲ್ಲಿ ಕಟ್ ಮಾಡಿ ನಂತರ ಕತ್ರಿನಲ್ಲಿ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೋಡಿ ಇವಾಗ ಇದನ್ನು ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಎರಡು ಭಾಗಗಳನ್ನು ಕಟ್ ಮಾಡಿಕೊಂಡ ನಂತರ ಈ ಕೆಳಭಾಗವನ್ನು ಬಾಟಲ್ನ ಮೇಲ್ಭಾಗವನ್ನು ಈ ರೀತಿ ಸೇರಿಸ್ಬೇಕಾಗತ್ತೆ. ನಂತರ ನೋಡಿ ಒಂದು ಸೆಲ್ಲೋ ಟೇಪ್ ಬರುತ್ತಲ್ವ, ಆ ಟೇಪನ್ನು ಸೇರಿಸಿ ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಮತ್ತು ಗೊತ್ತಾಗೋದು ಕೂಡ ಇಲ್ಲ. ಈ ರೀತಿ ಕ್ಲೀನಾಗಿ ಸುತ್ಕೋಬೇಕಾಗತ್ತೆ. ನೋಡಿ ಒಂದೊಳ್ಳೆ Kitchen organiser ರೆಡಿ ಆಯಿತು. ಇದರಲ್ಲಿ ನಾವು ಬೇಳೆಕಾಳುಗಳನ್ನು ನಮಗೆ ಬೇಕಾದಂತಹ Kitchen ವಸ್ತುಗಳನ್ನು ಹಾಕಿ ಇಟ್ಕೊಳ್ಬಹುದು. ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕೂಡ ಕಾಣುತ್ತೆ. ಪಟಪಟ್ ಅಂತೇಳಿ ಈ ಒಂದು Kitchen ಆರ್ಗನೈಸರ್ನ ರೆಡಿ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ಚಿಕ್ಕ ಪುಟ್ಟ ಈ ಥರ ಸೋಪು ಉಳಿದಿದೆ ಅಂತೇಳಿ ಬಿಸಾಕ್ಬಿಡ್ತೀವಿ. ಆದರೆ ಸ್ನಾನ ಮಾಡುವಂಥ ಸೋಪು ಉಳಿದ್ರೆ ಬಿಸಾಡೋ ಬದಲಿಗೆ ನೋಡಿ ಈ ರೀತಿಯ ಸೋಪನ್ನು ಮೊದಲು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ನಾವು ಎತ್ತಿಟ್ಟಿರ್ತೀವಲ್ವ, ಫಸ್ಟು ಚಿಕ್ಕ ಚಿಕ್ಕದಾಗಿದೆ ಅಂತಂದಾಗ ಅದನ್ನು ಬಿಸಾಕೋ ಬದಲಿಗೆ ಒಂದು ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಟಿರಿ. ನಂತರ ಇದನ್ನು ತೊಳ್ಕೊಬೇಕಾಗತ್ತೆ. ನಾವು ಇದನ್ನು ಸಿದ್ಧ ಮಾಡ್ಕೋಬೇಕಾದ್ರೆ ತೊಳ್ಕೊಂಡು ಇವಾಗ ಲೈಟಾಗಿ ನೀರಿನಲ್ಲಿ ಒಂದೆರಡು ಬಾರಿ ತೊಳೆದ್ರಾಯಿತು. ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಬೇಕು. ಸಾಧ್ಯ ಆದರೆ ಪೌಡರ್ನ ಮಾಡ್ಕೊಂಬಿಟ್ರು ಒಳ್ಳೆಯದು. ನಾನೀಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಡಬಲ್ ಬಾಯ್ಲಿಂಗ್ ಮೆಥಡ್, ನೀವೇನಾದ್ರು ಗ್ಲಿಸರಿನ್ ಸೋಪ್ ಯೂಸ್ ಮಾಡ್ತೀರಾ ಅಂತಂದರೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದ್ರ ಮೇಲೆ ಬಟ್ಲಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಸೋಪಿನ ಒಂದು ಪೀಸಸ್ನ ಹಾಕ್ಬಿಟ್ರೆ ಅದು ಏನಾಗುತ್ತೆ, ಕ್ಲೀನಾಗಿ ಕರಗ್ಬಿಡುತ್ತೆ. ಆದರೆ ನೀವು ಬೇರೆ ಸೋಪ್ ಯೂಸ್ ಮಾಡ್ತೀರಾ ಅಂದರೆ ಅದಷ್ಟು ಬೇಗ ಕರಗೋದಿಲ್ಲ. ಡೈರೆಕ್ಟ್ ನೀವು ಸ್ಟವ್ ಮೇಲೆ ಇಟ್ಟು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ರೆ ಸ್ವಲ್ಪ ವಾಟರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ ಅದು ಕರ್ಗಿದ ನಂತರ ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಬಿಟ್ರೆ ಸೋಪು ರೆಡಿ ಆಗಿಬಿಡುತ್ತೆ. ಒಂದೇ ಥರ ಸೋಪ್ ಯೂಸ್ ಮಾಡ್ತೀರಾ ಅಂತಂದಾಗ ಎಲ್ಲದನ್ನು ಒಟ್ಟಿಗೆ ಸೇರಿಸಿ ನೋಡಿ ಒಂದು ಸತಿ ನೀವು ದೊಡ್ಡ ಸೋಪನ್ನು ತಯಾರು ಮಾಡ್ಕೊಳ್ಬಹುದು. ಅಥವಾ ಮಿಕ್ಸಡ್ ಸೋಪ್ ಯೂಸ್ ಮಾಡ್ತೀರಾ ಅಂದರೆ ಇದನ್ನು ಈ ಥರ ಸಿದ್ಧ ಮಾಡಿಕೊಂಡು ಕೈ ತೊಳೆಯೋದಕ್ಕೆ ಇದನ್ನು ಬಳಸ್ಕೊಳ್ಬಹುದು.
ಈ ರೀತಿ ವೇಸ್ಟ್ ಅಂತ ಹೇಳಿ ಬಿಸಾಡೋ ಅಂಥ ಚಿಕ್ಕ ಚಿಕ್ಕ ಸೋಪ್ಗಳನ್ನ ಬಳಸಿ ನಾವು ಮರುಬಳಕೆ ಮಾಡ್ಕೊಳ್ಬಹುದು, ತುಂಬಾ ಉಪಯೋಗಕ್ಕೆ ಬರುತ್ತೆ. ಆಗಲೇ ನಾನು ಹೇಳ್ದಂಗೆ ನೀವು ಒಂದೇ ರೀತಿಯ ಸೋಪನ್ನು, ಒಂದೇ ಕಂಪ್ನಿ ಸೋಪನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಚಿಕ್ಕ ಸೋಪ್ ಇದ್ದಾಗ ನೀವು ಅದನ್ನು ಎತ್ತಿಟ್ರೆ ಒಂದು ಸತಿ ನೀವು ಹೊಸ ಸೋಪನ್ನು ಕೂಡ ರೆಡಿ ಮಾಡ್ಕೊಳ್ಬಹುದು, ಮನಿ ಕೂಡ ಸೇವ್ ಆಗುತ್ತೆ. ಮುಂದಿನ ಟಿಪ್ ನೋಡಿ, ಇಲ್ಲಿ ನಾನಿಲ್ಲಿ ಈ ಥರ ಕಡ್ಡಿಗಳನ್ನ ತೊಗೊಂಡಿದ್ದೀನಿ. ಈ ಕಡ್ಡಿಗಳು ಎಲ್ಲಿ ಸಿಗತ್ತೆ ನಮಗೆ ಅಂತ ಅಂದ್ಕೊಳ್ಬೋದು. ನೋಡಿ, ಈ ರೀತಿಯ ಕಡ್ಡಿಗಳು ಪೊರಕೆನಲ್ಲಿರುತ್ತೆ. ಹೌದು, ನಾನೀಗಾಗಲೇ ಪೊರಕೆಯನ್ನು ಹಳೆದಾಯಿತು ಅಂತೇಳಿ ಬಿಸಾಕೋ ಬದಲಿಗೆ ಯಾವ ಥರ ರಿಯೂಸ್ ಮಾಡ್ಕೋಬೋದು ಅಂತೇಳಿ ನನ್ನ ಚಾನಲಲ್ಲಿ ವಿಡಿಯೋನ ಹಾಕಿದ್ದೀನಿ. ಯಾರಿನ್ನೂ ನೋಡಿಲ್ಲ, ತಪ್ಪದೆ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಈ ಥರ ಕಡ್ಡಿ ಸಿಗುತ್ತೆ. ಈ ರೀತಿಯ ಕಡ್ಡಿಯನ್ನು ತೊಗೊಂಡು ನಮಗೆ ಬೇಕಾದ ಶೇಪಲ್ಲಿ, ಆಗಲೇ ಸ್ಕ್ವೇರ್ ಶೇಪಲ್ಲಿ ತೋರಿಸ್ದೆ, ಗಮ್ಮನ್ನು ಹಾಕಿ ಸ್ಟಿಕ್ ಮಾಡ್ಕೊಂಡಿದ್ದು. ಆ ಥರ ಮಾಡಿಕೊಂಡ್ರೆ ನೀವು ಕ್ಲಿಪ್ಸ್ನ ಮಾತ್ರ ಹಾಕಿಡ್ಬೋದು. ಅದ್ರ ಬದಲಿಗೆ ಈ ಶೇಪ್ನಲ್ಲಿ ನೀವು ಗಮ್ಮನ್ನು ಹಾಕಿ ಕಡ್ಡಿಗಳನ್ನ ಈ ರೀತಿ ಅಂಟಿಸಿಟ್ಕೊಂಡ್ರೆ ನೋಡಿ ಇದೊಂದೊಳ್ಳೆ ಸ್ಟ್ಯಾಂಡ್ ಆಗುತ್ತೆ. ನೀವು ಕ್ಲಿಪ್ಗಳನ್ನ, ರಿಬ್ಬನ್ಗಳನ್ನೆಲ್ಲ ಹಾಕಿ ಇಟ್ಕೊಳ್ಬೋದು. ಎಲ್ಲಂದ್ರಲ್ಲಿ ಇಡ್ತಿರ್ತೀವಿ, ಸಿಕ್ಕೋದಿಲ್ಲ. ಈ ಥರ ನಾವು ಇದನ್ನು ರೀಯೂಸ್ ಮಾಡ್ಕೊಳ್ಬಹುದು. ಒಂದೇ ಕಡೆ ಬೇಕಾದಾಗ ಪಟ್ ಅಂತೇಳಿ ಸಿಗುತ್ತೆ. ಈ ಟಾನಿಕ್ ಬಾಟಲ್ಗಳು ಕೆಲವೊಮ್ಮೆ, ಟಾನಿಕ್ ಸಿರಪ್ ಬಾಟಲ್ಗಳು ಕೆಲವೊಮ್ಮೆ ತಂದಿರ್ತೀವಿ, ತುಂಬ ದಿನ ಆಗಿರುತ್ತೆ ಅಂದ್ಕೊಳ್ಳಿ. ನಮಗೆ ಬೇಕಾದಾಗ ಮತ್ತೆ ಯೂಸ್ ಮಾಡಬೇಕು ಅಂತ ನೋಡಿದಾಗ ಅದ್ರ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಎಕ್ಸ್ಪೈರಿ ಡೇಟೇ ಕಾಣಿಸೋದಿಲ್ಲ. ಆ ಥರ ಹೋಗಬಾರ್ದು ಅಂತಂದರೆ ಈ ರೀತಿ ಸೆಲ್ಲೋ ಟೇಪನ್ನು ಹಾಕಿ ಇಡಿ. ಡೇಟ್ ಅನ್ನೋದು ಹಾಗೇ ಇರುತ್ತೆ ಅದ್ರ ಮೇಲೆ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಮತ್ತು ಎಕ್ಸ್ಪೈರಿ ಡೇಟ್. ಮುಂದಿನ ಟಿಪ್, ಸಾಮಾನ್ಯವಾಗಿ ನೋಡಿ ಡ್ರೆಸ್ಗಳನ್ನೆಲ್ಲ ಏನು ಮಾಡ್ತೀವಿ, ಈ ರೀತಿ ಮಡ್ಚ್ಬಿಟ್ಟು ಟಾಪು, ದುಪ್ಪಟ್ಟ, ಪ್ಯಾಂಟು ಇದನ್ನೆಲ್ಲ ಮಡ್ಚ್ಬಿಟ್ಟು ಒಂದು ಕಡೆ ಇಡ್ತೀವಿ. ಇದರಿಂದ ಹೆಚ್ಚು ಜಾಗ ಬೇಕಾಗುತ್ತೆ ಮತ್ತು ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಆ ಥರ ಇದ್ದಾಗ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಡ್ರೆಸ್ಸನ್ನು ಮಡ್ಚಿಟ್ಟು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿನ ಆದರೂ ನೀವು ಹೇಗೆ ಮಡ್ಚಿಟ್ಟಿರ್ತೀರ ಹಾಗೇ ಇರುತ್ತೆ. ನಾನೀಗ ನೋಡಿ ಕುರ್ತಿ ಟಾಪನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೇಲೆ ಒಂದೆರಡು ಬಾರಿ ಮಡ್ಚ್ಕೊಂಡಿದ್ದೀನಿ, ಕೆಳಗಡೆನೂ ಕೂಡ ಅಷ್ಟೇ ಈ ರೀತಿ ಮಡ್ಚ್ಕೊಂಡಿದ್ದೀನಿ. ಬರೀ ಕುರ್ತಿ ಇದೆ ಅಂತಂದಾಗ ನೋಡಿ ಈ ಥರ ಮಡ್ಚ್ಬಿಟ್ಟು ನೀವು ಇದನ್ನು ಹೀಗೆ ಲಾಕ್ ಒಂದು ಮೆಥಡಲ್ಲಿ ನೀವು ಮಡ್ಚ್ಬೋದು. ಆವಾಗಲೂ ಕೂಡ ನೋಡಿ ಇದು ಓಪನ್ ಆಗಲ್ಲ, ಮಡ್ಚಿಟ್ಟಾಗೆ ಇರುತ್ತೆ. ಅದೇ ದುಪ್ಪಟ್ಟ ಮತ್ತು ಪ್ಯಾಂಟ್ ಎಲ್ಲ ಇದೆ ಅಂತಂದಾಗ, ಸೆಟ್ ಇದೆ ಅಂದಾಗ ಈ ರೀತಿ ಮಧ್ಯದಲ್ಲಿ ಇಟ್ಬಿಟ್ಟು ನೋಡಿ ಇದ್ರೊಳಗೆ ಹಾಕಿ ಈ ರೀತಿ ಲಾಕ್ ಟೈಪಲ್ಲಿ ನೀವು ಮಡ್ಚ್ಬಿಟ್ರೆ ನೋಡಿ ನೀವು ಹೇಗೆ ಇಟ್ಟರು ಟಾಪು ಮತ್ತು ದುಪ್ಪಟ್ಟ ಮತ್ತು ಪ್ಯಾಂಟು ಮೂರು ಕೂಡ ಒಂದೇ ಕಡೆ ಇರುತ್ತೆ, ಒಂಚೂರು ಕೂಡ ಜರ್ಗೋದಿಲ್ಲ. ಟ್ರಾವೆಲ್ ಮಾಡಬೇಕಾದ್ರೆ ಈ ಒಂದು ಮೆಥಡಲ್ಲಿ ಮಡ್ಚಿಟ್ಕೊಂಡ್ರು ಒಳ್ಳೆಯದು. Tips ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all.